ಫಸ್ಟ್ ಲೈಕ್ ಕೊಟ್ಟು ಬಂದವ್ರು ಯಾರದು? ಯಾರದು? ಯಾರಿದು? ನಾನು ಯಾರು? ಯಾವ ಊರು? ಇಲ್ಲಿ ಯಾರು ಬಲ್ಲೋರಿಲ್ಲ. ಮೀನ ಮೇಷ ಬಣ್ಣು ಕಂಡೋರುಂಟು, ಬಾನ ಎಲ್ಲೇ ಬಲ್ಲೋರುಂಟು, ನನ್ನ ಬಣ್ಣ ಕಂಡೋರಿಲ್ಲ. ನನ್ನ ಹೆಸರಲ್ಲೇ ಕಣ್ವರ್, ನಾನೇ ಕಣ್ವರ್ ಲಾಲ್. ನನ್ನ ಹೆಸರಲ್ಲೇ ಆನಂದ್, ನಾನೇ ಆನಂದ್ ಕನ್ನಡಿಗ. ನಾನು ಯಾರು? ಯಾವ ಊರು? ಇಲ್ಲಿ ಯಾರು ಬಲ್ಲೋರಿಲ್ಲ. ಮೀನ ಮೇಷೆ ಬಂದೋರುಂಟು, ಬಾನ ಎಲ್ಲೇ ಕಂಡೋರುಂಟು, ನನ್ನ ಕಣ್ಣ ಕಂಡೋರಿಲ್ಲ. ಯಾರದು ಹೈಡಲ್ಲಿ ಮೆಸೇಜ್ ಮಾಡಿ. ಯಾರದು ನಮ್ಮ ನೇರ ಪ್ರಸಾರಕ್ಕೆ ನೇರವಾಗಿ ಬಂದು ಮೆಸೇಜ್ ಮಾಡದೆ ಹಾಗೆ ಹೋಗ್ತಾ ಇರೋ ಕಳ್ಳರು ಯಾರದು? ಹೆಸರಲ್ಲಿ ಕಣ್ವರ್, ನಾನೇ ಕಣ್ವರ್ ಲಾಲ್. ಯಾರಿದ್ದೀರಾ ಲೈವಲ್ಲಿ? ಬೇಗ ಬಂದು ಮೆಸೇಜ್ ಮಾಡಿ. ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಎಲ್ಲಿ ಜೀವನ ನಡೆಯುವುದು ಅದೇ ನಮ್ಮೂರು. ಯಾರು ಸ್ನೇಹದಿ ಬರುವರು ಅವರೇ ನಮ್ಮೂರು. ಯಾರು ಮಿತ್ರರಲ್ಲ, ಯಾರು ಶತ್ರುವಲ್ಲ, ಯಾರು ಮಿತ್ರರಲ್ಲ, ಯಾರು ಶತ್ರುವಲ್ಲ. ಈ ಬಗೆಯ ಬದುಕು ನಮ್ಮದು ಎಂದು.
ಭಾನ್ವಿ, ಲೈಕ್ ಡನ್. ಧನ್ಯವಾದಗಳು ಭಾನ್ವಿ. ಹಾಯ್, ಹೇಗಿದ್ದೀರಾ ಭಾನ್ವಿ ಸಿಸ್ಟರ್? ಊಟ ಆಯ್ತಾ? ಹೇಗಿದ್ದೀರಾ? Hello, original ID message show ಆಗ್ತಾ ಇಲ್ಲ brother. Original ID message show ಆಗ್ತಾ ಇಲ್ವಾ? ಎಲ್ಲಿ? ಊಟ ಆಯ್ತಾ? ಆಯಿತು ಸಿಸ್ಟರ್, ನಿಮ್ಮದು ಊಟ ಆಯ್ತಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಏನಿವತ್ತು ಭಾನುವಾರದ ಸ್ಪೆಷಲ್, ಭಾನುವಾರದ ಬಾಡೂಟ ಏನು? ಆವಾಗಲೇ ಬಂದ್ರಾ? ಇವಾಗ ಕಾಣಿಸ್ತಾ ಇದೆಯಲ್ಲ? ಕಮೆಂಟ್ ಹಾಕಿದ್ದೀನಿ, ಹೌದಾ? ಈಗ ಈಗ ಕ್ಲಿಯರಾಗಿ ಬರ್ತಾ ಇದೆಯಲ್ಲ? ಕ್ಲಿಯರಾಗಿ ಬರ್ತಾ ಇದೆಯಲ್ಲ ಈಗ? ನಿಮ್ಮ ಲೈವ್ನಲ್ಲಿ ಬ್ಲೂ ಕೊಡಿ, ಅದಕ್ಕೆ ಕೊಟ್ಟಿದ್ದೀನಿ ನೋಡಿ, ಬ್ಲೂ ಕೊಟ್ಟಿದ್ದೀನಿ. ಬ್ಲೂ ಕೊಟ್ಟಿದ್ದೀನಿ. ಆವಾಗಲೇ ಕಮೆಂಟ್ ಹಾಕಿದ್ದೀರಾ, ಅದು ಬರಲಿಲ್ಲ. ಮತ್ತೆ ನಾನು ರೀಸೆಟ್ ಮಾಡಿದೆ ಮೆಸೇಜನ್ನು. ರೀಸೆಟ್ ಮಾಡಿದ್ಮೇಲೆ ಈಗ ಮೆಸೇಜ್ಗಳು ಬರ್ತಾ ಇದೆ. ನಮ್ಮ ಡೇಂಜರಸ್ ಡೆವಿಲ್ ಸ್ಟೋರಿ ಹೇಗಿದೆ ಅಂತ ನೋಡಿ ಕಮೆಂಟ್ ಮಾಡಿ. ನಾನು ನಿಮ್ಮ ವಿಡಿಯೋಗಳನ್ನು ನೋಡಿ ಕಮೆಂಟ್ ಮಾಡ್ತೀನಿ. ಇದೆಲ್ಲ ಒರಿಜಿನಲ್ ಐಡಿಗೆ ಕೊಡಿ. ಒರಿಜಿನಲ್ ಐಡಿ ಹೆಸರೇನು? ಒರಿಜಿನಲ್ ಐಡಿ ಹೆಸರೇನಂತ ಹೇಳಿದರೆ ನಾನು ಹೋಗಿ ವಿಡಿಯೋ ಕಮೆಂಟ್ ಮಾಡಿ ಇಡಿ, ನಾನು ಹೋಗಿ ಬ್ಲೂ ಕೊಡ್ತೀನಿ. ಅದು ಕಮೆಂಟ್ ಹಾಕಿದ್ದೀನಿ ನೋಡಿ, ಇದರಲ್ಲಿ ಬರ್ತಾ ಇಲ್ವೇ ಕಮೆಂಟು? ನಿಮ್ಮ ಒರಿಜಿನಲ್ ಐಡಿ ಯಾವುದು ಅಂತ ಹೇಳಿ. ನನ್ನ ಲೈವ್ ಇರುತ್ತೆ, ಬನ್ನಿ. ಯಾವ ಟೈಮ್ ಮಾಡ್ತಾ ಇದ್ದೀರಾ? ನಿಮ್ಮ ಲೈವ್ ಯಾವಾಗ, ಯಾವ ಟೈಮಿಂಗ್ ಇದೆ ಇವತ್ತು? ಸಂಜೆ ಒಳಗಡೆ ಮಾಡಿದರೆ ಬರ್ತೀನಿ. ರಾತ್ರಿ ನಾನು ಲಾಂಗ್ ಟೂರ್ ಹೋಗ್ತಾ ಇದ್ದೀವಿ. ಯಾವ ಟೈಮಿಗೆ ನಿಮ್ಮ ಲೈವ್ ಅಂತ ಹೇಳಿ, ಆ ಟೈಮ್ಗೆ ಬಂದು ಸಪೋರ್ಟ್ ಮಾಡಿ.
ಓಕೆ, ಯಾವ ಟೈಮು, ನಿಮ್ಮ ಸಮಯ ಯಾವುದು? ನೇರ ಪ್ರಸಾರದ ನೇರವಾಗಿ ನಿಮ್ಮ ಲೈವಿಗೆ ಬರ್ತೇನೆ. ನಿಮ್ಮ ಲೈವಿನ ಸಮಯ ಸ್ವಲ್ಪ ತಿಳಿಸ್ತೀರಾ? ಜೀವನ ನಡೆಯುವುದು ಅದೇ ನಮ್ಮೂರು, ಯಾರು ಸ್ನೇಹದಿ ಬರುವರು ಅವರೇ ನಮ್ಮೂರು, ಯಾರು ಮಿತ್ರರಲ್ಲ, ಯಾರು ಶತ್ರುವಲ್ಲ, ಈ ಬಗೆಯ ಬದುಕು ನಮ್ಮದು ಎಂದು. ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. ಈಗ ಬಂದರು ಹಾಗೆ ಹೋದರು, ಯಾವ ಟೈಮ್ ಅಂತ ಹೇಳಿಲ್ಲ. ನಮ್ಮ ಲೈವ್ಗೆ ಬನ್ನಿ ಅಂತ ಹೇಳ್ಬಿಟ್ಟು ಹೋದರು. ವಿಡಿಯೋಗೆ ಅದರಿಂದ ಕಮೆಂಟ್ ಹಾಕಿದ್ದೀನಿ. ಹೌದಾ? ಹಾಗಾದರೆ ನೋಡುವೆ. ಯಾವ ಸಮಯ ನಿಮ್ಮದು? ನಾನು ಯಾರು, ಯಾವ ಊರು, ಇಲ್ಲಿ ಯಾರು ಬಲ್ಲೋರಿಲ್ಲ. ಈ ಸುಂದರ ಬೆಳದಿಂಗಳ ಈ ಕಂಪಿನ ಅಂಗಳದಲ್ಲಿ ನನ್ನ ನಿನ್ನ ಹೃದಯದಲ್ಲಿ ಮೌನವೇ ರಾಗವು. ಯಾರಿದ್ದೀರಾ ಹೈಡಲ್ಲಿ ಕಮೆಂಟ್ ಮಾಡಿ, ಬಿಟ್ಟು ಸಪೋರ್ಟ್ ಮಾಡಿ. ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ, ನಿಜ ಹೇಳಲೇನು ನನ್ನ ಜೀವ ನೀನು. ನೂರಾರು ಬಯಕೆ ಕಾತುರ ತುಂಬಿದೆ, ನೂರಾರು ಕನಸು ಆತುರ ತೋರಿದೆ. ಮುಗಿಲಿಗಾಗಿ ಬಾನು, ನನಗಾಗಿ ನೀನು, ನಿನಗಾಗಿ ನಾನು. ಎಂದು ನಿನ್ನ ನೋಡುವೆ, ಎಂದು ನಿನ್ನ ಸೇರುವೆ, ನಿಜ ಹೇಳಲೇನು ನನ್ನ ಜೀವ ನೀನು. ಚೆನ್ನಾಗಿತ್ತ ಸಾಂಗು? ನಿಮ್ಮಷ್ಟು ಹಾಡಕ್ಕೆ ಬರಲ್ಲ ಸಾಂಗ್ಸು. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆ ಇದೆ, ಏಕೆ ಕನಸು ಕಾಣುವೆ, ನಿಧಾನಿಸು ನಿಧಾನಿಸು. ಆಸೆ ಎಂಬ ಬಿಸಿಲು ಕುದುರೆ ಏಕೆ ಏರುವೆ, ಮರಳುಗಾಡಿನಲ್ಲಿ ಸುಮ್ಮನೇಕೆ ಅಲೆಯುವೆ? ಅವನ ನಿಯಮ ಮೀರಿ ಇಲ್ಲಿ ಏನು ಸಾಗದು, ನಾವು ಬಯಸಿದಂತೆ ಬಾಳಲೇನು ನಡೆಯದು. ವಿಷಾದವಾಗಲಿ ವಿನೋದವಾಗಲಿ ಅದೇನೇ ಆಗಲಿ ಅವನೇ ಕಾರಣ. ಬಾನಿಗೊಂದು ಎಲ್ಲೆ ಎಲ್ಲಿದೆ, ನಿನ್ನಾಸೆಗೆಲ್ಲಿ ಕೊನೆಯಿದೆ? ಏಕೆ ಕನಸು ಕಾಣುವೆ? ನಿಧಾನಿಸು ನಿಧಾನಿಸು. ಮರು ಸಂಪರ್ಕಿಸಲಾಗಿದೆ, ಬಟ್ ಯಾರು ನನ್ನ ಲೈವ್ಗೆ ಬರಲೇ ಇಲ್ವಲ್ಲ. ಭಾನುವಿ ಅವರೇ, ಈಗ ನಿಮಗೆ ಸಂಪರ್ಕಿಸಲಾಗಿದೆ. ನೀವು ಕೇಳ್ತಾ ಇದ್ದೀರಾ, ಇದು ಡೇಂಜರಸ್ ಡೆವಿಲ್ಸ್. ನಾನು ನಿಮ್ಮ ಪ್ರೀತಿಯ ಚಿನ್ನದ ನಾಡಿನ ಆನಂದ್ ಕನ್ನಡಿಗ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನನ್ನ ಚಾನಲ್ನಲ್ಲಿ ಡೇಂಜರಸ್ ಡೆವಿಲ್ಸ್ ಅಂತ ಕೆಲವೊಂದು ವಿಡಿಯೋಗಳನ್ನು ಬಿಟ್ಟಿದ್ದೀನಿ. ದಯವಿಟ್ಟು ನೋಡ್ಕೊಂಬನ್ನಿ, ನೋಡ್ಕೊಂಬ ಸಪೋರ್ಟ್ ಮಾಡಿ. ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ, ಓಕೆನಾ? ನೀವು ಕೊಡುವ ಪ್ರೋತ್ಸಾಹ ನಾವು ಮತ್ತಷ್ಟು ಸಾಧಿಸುವ ಉತ್ಸಾಹ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಆರಾಮಾಗಿದ್ದೀರಲ್ಲ? ಯಾರಿದ್ದೀರಾ? ನಿನಗಾಗಿ ನಾನು, ನನಗಾಗಿ ನೀನು, ನೂರಾರು ಬಯಕೆ ಕಾತುರ ತುಂಬಿದೆ, ನೂರಾರು ಕನಸು ಆತುರ ತೋರಿದೆ. ಮುಗಿಲಿಗಾಗಿ ಬಾನು, ನನಗಾಗಿ ನೀನು, ನಿಜ ಹೇಳಲೇನು ನನ್ನ ಜೀವ ನೀನು. ಯಾರಿಲ್ಲ ಗುರು. ಯಾರಿದ್ದೀರಾ ಯಾರಿದ್ದೀರಾ? ಯಾರಿಲ್ಲ. ಹೀರೋ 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 ಹೀರೋ, ನಾನೇ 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 ನಾ. ಕಳ್ಳನ ಮಾತನ್ನು ನಂಬಬೇಡವೇ, ಸುಳ್ಳನ ಮನಸ್ಸನ್ನು ನೋಡಬೇಡವೇ.
ಕಾಣದ ಊರಲ್ಲಿ ತೀರದ ನಾಡಲ್ಲಿ ಹಾಲ್ಗಡಲ ಕಡೆವಾಗ ನೀ ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಹಾಲ್ಗಡಲ ಕಡೆವಾಗ ನೀ ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪ್ರೇಮಾನುರಾಗದಿ ಕೈ ಹಿಡಿದೆ ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ, ಇನ್ನು ನಾನೇ ಪುಣ್ಯವಂತ. ಹಾಲ್ಗಡಲ ಕಡೆವಾಗ ನೀ ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಹಾಲ್ಗಡಲ ಕಡೆವಾಗ ನೀ ಜನಿಸಿ ಬಂದೆ, ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪ್ರೇಮಾನುರಾಗದಿ ಕೈ ಹಿಡಿದೆ ನಿನ್ನನ್ನು ಪಡೆದು ಪರಿಪೂರ್ಣನಾದೆ ನಾನೇ ಭಾಗ್ಯವಂತ, ಇನ್ನು ನಾನೇ ಪುಣ್ಯವಂತ. ಯಾರಿದ್ದೀರಾ ಫ್ರೆಂಡ್ಸ್? ನಾನು ನಿಮ್ಮ ಪ್ರೀತಿಯ ಚಿನ್ನದ ನಾಡಿನ ಆನಂದ್ ಕನ್ನಡಿಗ. ಎಲ್ಲರೂ ಹೇಗಿದ್ದೀರಾ? ಯಾರು ಇಲ್ಲ ಅಲ್ಲ ಗುರು? ಹಾಲ್ಗಡಲ ಕಡೆವಾಗ ನೀ ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಪ್ರೇಮಾನುರಾಗದಿ ಕೈ ಹಿಡಿದೆ ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ, ಇಂದು ನಾನೇ ಪುಣ್ಯವಂತ. ನೀವು ಕೇಳ್ತಾ ಇದ್ದೀರಾ ಇದು ಡೇಂಜರಸ್ ಡೆವಿಲ್ ಸ್ಟೋರಿ. ನಾನು ನಿಮ್ಮ ಪ್ರೀತಿಯ ಚಿನ್ನದ ನಾಡಿನ ಆನಂದ್ ಕನ್ನಡಿಗ. ಎಲ್ಲರೂ ಹೇಗಿದ್ದೀರಾ? ಮೆಸೇಜ್ ಮಾಡಿ. ಯಾರು ಮೆಸೇಜ್ ಮಾಡಿಲ್ಲ?
ಯಾರಿದ್ದೀರಾ? ಬೇಗ ನನ್ನ ಲೈವ್ಗೆ ಬಂದರೆ ಸರಿ, ಇಲ್ಲಾಂದ್ರೆ ಬಂದು ದೆವ್ವ ಥರ ಕಾಡೋದಂತೂ ಗ್ಯಾರಂಟಿ. ಇವತ್ತು ರಾತ್ರಿ ಮಾತ್ರ ಒಬ್ಬರನ್ನೂ ಬಿಡಲ್ಲ. ನಮ್ಮ ಸಬ್ಸ್ಕ್ರೈಬರ್ ಯಾರ್ಯಾರು ಇದ್ದೀರಾ ಎಲ್ಲ ಬೇಗ ಬಂದು ಹಾಜರಾಗಬೇಕು. ಇಲ್ಲ ಅಂದರೆ ಇವತ್ತು ನಿಮ್ಮ ಕನಸಲ್ಲಿ ಬರ್ತೀನಿ. ನಮ್ಮ ಲೈವ್ ಬಂದಿಲ್ಲ, ಯಾರ್ಯಾರು ಬಂದಿಲ್ಲ ಅವರೆಲ್ಲ. ಯಾಕೋ ಫ್ರಂಟ್ ಕ್ಯಾಮ್ರಾ ಸ್ವಲ್ಪ ಬ್ಲರ್ ಆಗಿ ಬರ್ತಾ ಇದೆ, ಅದಕ್ಕೆ ಏನು ಕಾಣಿಸ್ತಾ ಇಲ್ಲ, ಏನು ತೋರಿಸ್ತಾ ಇಲ್ಲ. ಯಾರಿದ್ದೀರಾ ಹೈಡಲ್ಲಿ ಬಂದು ಸಪೋರ್ಟ್ ಮಾಡಿ, ಒಂದೆರಡು ಮೆಸೇಜ್ ಹಾಕಿ, ಲೈಕ್ ಒಂದು ಕೊಟ್ಬಿಟ್ಟು ಹೋಗಿ. ಯಾರು ಬೇಡ ಅಂದ್ರು? ಯಾರು ಗುರು? ಯಾರು ಇಲ್ಲ. ಎಷ್ಟೊತ್ತಿಂದ ಕಾಯ್ತಾ ಇದ್ದೀನಿ, ಒಬ್ಬರು ಕೂಡ ಇಲ್ವೇ? ಅಣ್ಣಪ್ಪ ಅಣ್ಣಿ ಲೈಕ್ ಡನ್. ಧನ್ಯವಾದಗಳು ಬ್ರದರ್, ತುಂಬಾ ಧನ್ಯವಾದ, ತುಂಬು ಹೃದಯದಿಂದ. ಸಪೋರ್ಟ್ ಮೆಸೇಜ್, ಎರಡು ಸಪೋರ್ಟ್ ಮೆಸೇಜ್. ಧನ್ಯವಾದಗಳು ಬ್ರದರ್, ನಮಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ಹೃದಯದ ಹಾರ್ದಿಕ ಧನ್ಯವಾದಗಳು ನಿಮಗೆ. ಹಾಯ್. ಉಂಡು ಉಂಡಿದ್ದಾಯ್ತು, ನಿಮ್ದು ಊಟ ಆಯ್ತಾ? ಬೇಡ ಬ್ಲೂ ಇರ್ಲಿ ಬಿಡಿ ಬ್ರದರ್, ಏನೂ ಆಗಲ್ಲ. ಬ್ಲೂ ಇದ್ರೆ ಯಾರು ಇಲ್ಲ ಇಲ್ಲಿ, ನೀವು ಒಬ್ಬರೇ ಇರೋದು ನಮಗೆ ಸಪೋರ್ಟಿಂಗ್ಗೆ. ಇರ್ಲಿ, ಪರವಾಗಿಲ್ಲ. ಬ್ಲೂ ರಿಮೂವ್ ಮಾಡಿ ಮಾಡ್ಲಾ? ಹೋಗ್ಲಿ, ನಿಮ್ಮ ಇಚ್ಛೆಯಂತೆ ಆಗಲಿ. ಬ್ಲೂನ ರಿಮೂವ್ ಮಾಡ್ತೀನಿ, ಓಕೆನಾ? ಊಟ ಮಾಡಿದ್ರಾ? ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೂಪರ್ ಲೈವ್ ಅಂತ ನಮ್ಮ ಬ್ರದರ್ ಬಂದು ಅಣ್ಣಪ್ಪ ಅವರು ಫುಲ್ ಸಪೋರ್ಟಲ್ಲಿದ್ದಾರೆ. Thank you brother, ನೀವು ಕೊಡುವ ಪ್ರೋತ್ಸಾಹ ನಾವು ಮತ್ತಷ್ಟು ಸಾಧಿಸುವ ಉತ್ಸಾಹ. ಹೇಗಿದ್ದೀರಾ ಬ್ರದರ್? ಫಸ್ಟ್ ಟೈಮ್ ನಮ್ಮ ಲೈವ್ಗೆ ಬರ್ತಾ ಇದ್ದೀರಾ, ಹೇಗಿದ್ದೀರಾ? ಊಟ ಮಾಡಿದ್ರಾ? ಯಾವ ಊರು ನಿಮ್ಮದು? ಎಲ್ಲಿಂದ ನೀವು ನಮ್ಮ ನೇರ ಪ್ರಸಾರಕ್ಕೆ ನೇರವಾಗಿ ಬರ್ತಾ ಇರೋದು ಅಂತ ಸ್ವಲ್ಪ ತಿಳಿಸ್ಕೊಡ್ತೀರಾ? ಸೂಪರ್ ಸೂಪರ್ ಲೈವ್ ಅಂತ ನಮ್ಮ ಅಣ್ಣಪ್ಪ ಬ್ರದರ್ ಹೇಳ್ತಾ ಇದ್ದಾರೆ. ಅಣ್ಣಪ್ಪ ಬ್ರದರ್, ಎಂತ ವಿಚಿತ್ರ ಗೊತ್ತಾ, ಇವತ್ತು ರಾತ್ರಿ ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೀವಿ, ಅಣ್ಣಪ್ಪ ದರ್ಶನ ಮಾಡ್ಕೊಂಡು ಬರ್ತೀವಿ. ನೀವು ಅದೇ ಟೈಮ್ಗೆ ಬಂದು ಅಣ್ಣಪ್ಪನ ಥರ ದರ್ಶನ ಕೊಟ್ಟಿದ್ದೀರ. Hi hi Annappa brother, hi. ನಿಮಗೂ ಕೂಡ ಹಾಯ್, ನಮಸ್ತೆ.
ಮತ್ತೆ ಇನ್ನೇನು ಸಮಾಚಾರ ಅಣ್ಣಪ್ಪ ಬ್ರದರ್? ಯಾರ ಮೂರು ಜನ ಇದ್ದಾರೆ ಹೈಡಲ್ಲಿ, ಒಬ್ರು ಕೂಡ ಇಲ್ವೇ? ಮೆಸೇಜ್ ಮಾಡ್ತಾ ಇಲ್ವೇ? ಒಂದೆರಡು ಮೆಸೇಜ್ ಹಾಕಿ ಲೈಕ್ ಕೊಡಿ. ಮೂರು ಜನ ಬಂದೋದ್ರು ಗುರು, ಒಬ್ರು ಕೂಡ ಒಂದು ಲೈಕ್ ಕೊಟ್ಟಿಲ್ಲ. ಎಂತ ಸ್ಮಾರ ಇವರೆಲ್ಲ. ನೋಡಿ ಸ್ವಾಮಿ, ನಾವಿರೋದು ಹೀಗೆ, ಎಲ್ಲಿ ಜೀವನ ನಡೆಯುವುದು ಅದೇ ನಮ್ಮೂರು. ಯಾರು ಸ್ನೇಹದಿ ಬರುವರು ಅವರೇ ನಮ್ಮೂರು. ಯಾರು ಮಿತ್ರರಲ್ಲ, ಯಾರು ಶತ್ರುವಲ್ಲ, ಯಾರು ಮಿತ್ರರಲ್ಲ, ಯಾರು ಶತ್ರುವಲ್ಲ. ಈ ಬಗೆಯ ಬದುಕು ನಮ್ಮದು ಎಂದು. ನೋಡಿ ಸ್ವಾಮಿ, ನೋಡಿ ಸ್ವಾಮಿ, ಅರೆ ನೋಡಿ ಸ್ವಾಮಿ, ನಾವಿರೋದು ಹೀಗೆ. 19 ನಿಮಿಷ 11, 12, 13, 14 ಸೆಕೆಂಡ್ಗಳು ಮುಂದೆ ಹೋಗ್ತಾನೇ ಇದೆ, ಸಮಯ ಕಳೀತಾನೇ ಇದೆ. ಇಬ್ರು ಬಂದು ಎರಡು ಲೈಕ್ ಕೊಟ್ಟು ಹೋದ್ರು. ಅಣ್ಣಪ್ಪ ಬ್ರದರ್ ಬಂದ್ರು, ಲೈಕ್ ಕೊಡ್ದೇನೆ ಹೊರ್ಟೋದ್ರು. ಯಾಕೆ ಈ ತರ ಲೈಕ್ ಕೊಡ್ದೇನೆ ಹೋಗ್ತಾ ಇದ್ದೀರಾ ಬ್ರದರ್? ನಮ್ಮ ಸಿಸ್ಟರ್ಸ್ ಎಲ್ಲಿ ಹೋದ್ರು? ಒಬ್ರು ಪತ್ತೆ ಇಲ್ಲ. ಏನಾಗಿದ್ದಾರೆ ಅವರೆಲ್ಲ ಅನ್ನೋದೇ ಗೊತ್ತಾಗ್ತಾನೆ ಇಲ್ಲ. ಎಂತ ಸಮಾಚಾರ ಮಾರ್ರೆ ನಿಮ್ದೆಲ್ಲ. ಬಂದು ಸಪೋರ್ಟ್ ಮಾಡಿ ಒಂದು ಲೈಕ್ ಕೊಟ್ಟು ಹೋಗೋದಕ್ಕೆ ಏನಾಗುತ್ತೆ ನಿಮಗೆ? ಅದು ಬೇರೆ ಫೇಸ್ ಲೈವ್ ಬೇರೆ ಮಾಡ್ತಾ ಇದ್ದೀನಿ. ಅಣ್ಣಪ್ಪ ಬಂದ್ರು, ಹಾಯ್ ಅಂದ್ರು, ಜೈ ಅಂದ್ರು. ಕಾಣದಂತೆ ಮಾಯವಾದನು ನಮ್ಮ ಶಿವ, ಕೈಲಾಸ ಸೇರಿಕೊಂಡನು. ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೊಡುವುದನ್ನು ಕೊಟ್ಟು ಬಿಡುವುದನ್ನು ಬಿಟ್ಟು, ಕೈಯ ಕೊಟ್ಟು ಓಡಿ ಹೋದನು. ಜನಗಳು ಯಾರೂ ಇಲ್ಲ, ದನಗಳು ಯಾರೂ ಇಲ್ಲ. ಎಂತ ಮಾಡೋದು ನಾವಿಲ್ಲಿ ಕುತ್ಕೊಂಡು ಭಜನೆ ಮಾಡೋದಾ? ಒಂದೇ ಒಂದು ಮೆಸೇಜ್ ಇಲ್ಲ, ಒಂದೇ ಒಂದು ಕಮೆಂಟ್ ಇಲ್ಲ, ಒಬ್ಬರೇ ಒಬ್ಬರು ವೀಕ್ಷಕರು ಇಲ್ಲ ನಮ್ಮ ಲೈವ್ಗೆ. ಏನಾಗಿದೆ ಈ ಜನಕ್ಕೆ? ಒಬ್ಬನೇ ಹುಚ್ಚಿನ ಥರ ಮಾತಾಡ್ಕೊತ ಇದ್ದೀನಿ ಅವಾಗಿಂದ. ಎಂತ ಜನಗಳ ಮಾರ. ಹಾಲ್ಗಡಲ ಕಡೆ ಭಾಗ ನೀ ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ, ಪ್ರೇಮಾನುರಾಗದಿ ಕೈ ಹಿಡಿದೆ ನಿನ್ನನ್ನು. ಯಾರಿದ್ದೀರಾ ಐಡಲ್ಲಿ ಮೆಸೇಜ್ ಮಾಡಿ.
ಯಾರು ಇಲ್ಲಲ್ಲ ಗುರು. ನಾನು ಮಾತಾಡೋದು ಕೇಳಿಸ್ತಾ ಇದೆಯಾ? ಮ್ಯೂಟ್ ಲೈವ್ ಏನೋ ಮಾಡ್ತಾ ಇಲ್ಲ, ಫೇಸ್ ಲೈವೇ ಮಾಡ್ತಾ ಇದ್ದೀನಿ. ಯಾರು ಬಂದೇ ಇಲ್ಲ. ಲೈಕ್ ಕೊಡಿ. ಯಾರು ಲೈವ್ನ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ನನ್ನ ನೇರ ಪ್ರಸಾರಕ್ಕೆ ಬಂದು ನಮಗೆ ಸಪೋರ್ಟ್ ಮಾಡಿ, ಲೈಕ್ ಕೊಡಿ. ನೀವು ಕೊಡುವ ಪ್ರೋತ್ಸಾಹ ನಾವು ಮತ್ತಷ್ಟು ಸಾಧಿಸುವ ಉತ್ಸಾಹ. ಯಾರಿದ್ದೀರಾ? ನೀವು ಕೇಳ್ತಾ ಇದ್ದೀರಾ, ಇದು ನುಡಿ ಝೇಂಕಾರ, ಇದು ಕನ್ನಡಿಗರ ವಾಹಿನಿ. ನಾನು ನಿಮ್ಮ ಪ್ರೀತಿಯ ಚಿನ್ನದ ನಾಡಿನ ಆನಂದ್ ಕನ್ನಡಿಗ, ನಿಮ್ಮ ಪ್ರೀತಿಯ ಕನ್ನಡಿಗ. ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಯಾರೂ ಮಾತಾಡ್ತಾ ಇಲ್ಲ, ಒಬ್ಬನೇ ಮಾತಾಡ್ತಾ ಇದ್ದೀನಿ ಅವಾಗಿಂದ. ಸಂಗೀತವೇ ನೀನುಡಿಯುವ ಪ್ರಮುಖ ಅಭಿಮಾನಿ ಭೂಮಿ. ಪ್ರಮುಖ ಅಭಿಮಾನಿ ಅಂತ ಗುರು. ನಿನ್ನೆ ಎಷ್ಟೊಂದು ಅಭಿಮಾನಿಗಳು ಬಂದು ಹೋದ್ರು, ಇವತ್ತು ಒಬ್ರು ಪತ್ತೆ ಇಲ್ಲ. ಎಲ್ಲಿ ಹೋದ್ರೆಲ್ಲ? ಹಾಲ್ಗಡಲ ಕಡೆವಾಗ ನೀ ಜನಿಸಿದಂತೆ ನಾನಿನ್ನ ಕಂಡೆ ಬಲು ಮೋಹಗೊಂಡೆ. ಒಬ್ರಾದ್ರೂ ಮಾತಾಡ್ತಾರ? ಇಲ್ಲ. ಏನೇ ಮಾಡಲಿ ನಾನು? 23 ನಿಮಿಷ ಆಗಿದೆ, ಒಬ್ಬರು ಕೂಡ ಪತ್ತೆ ಇಲ್ಲ. ಸ್ಟೈಲ್ ಕ್ರಿಯೇಟ್ ಮಾಡ್ತೀನಿ ಇನ್ಮೇಲೆ, ಅಲ್ವಾ? ಚೆನ್ನಾಗಿದೆ ಈ ಸ್ಟೈಲು. ಎಲ್ಲ ಫಿದಾ ಆಗ್ಬಿಡ್ಬೇಕು, ಕರ್ನಾಟಕದಲ್ಲಿ ಫೇಮಸ್ ಆಗ್ಬಿಡ್ಬೇಕು. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು, ಭೇದವಿಲ್ಲ ಬೆಳಕಿಗೆ. ಯಾರು ಇಲ್ಲಲ್ಲ ಗುರುವೇ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು.
ಹಾಲ್ಗಡಲ ಕಡೆವಾಗ ನೀ ಜನಿಸಿದ. ಹಾಡಿದ್ನೇ ಹಾಡ್ಬೇಡ ಮಗ, ಬೇರೆ ಹಾಡು. ಜನಗಳು ಬರಲ್ಲ, ಬರೋರು ಕೂಡ ಓಡಿ ಹೋಗ್ತಾ ಇದ್ದಾರೆ. ಯಾಕೆ ಈ ಥರ ಆಗ್ತಾ ಇದೆ? ಯಾರಿದ್ದೀರಾ, ಯಾರಿಲ್ಲ? ಬೇಗ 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 ಮೆಸೇಜ್ ಮಾಡಿ. ನೀವು ಯಾರು ಇಲ್ಲ ಇಲ್ಲಿ, ಏನು ಮಾಡಲಿ ನಾನು? ಭಯ ಪಡ್ಕೊಳೋದ? ಅಭಿಮಾನಿಗಳೇ ಬರ್ತಾ ಇಲ್ಲ ಇಲ್ಲಿ. ಒಬ್ಬರು ಇಲ್ಲ. ಅವಾಗಿಂದ ಒಬ್ಬನೇ ಭಯ ಪಡ್ಕೊತಾ ಇದ್ದಾನೆ. ತುಂಬ ನೋಡ್ಬೇಡಿ, ಆಯ್ತದೆ. ಜನಗಳು ಯಾರೂ ಇಲ್ಲಲ್ಲ ಗುರುವೇ ನಾರಾಯಣ. ಮತ್ತೆ ನೋಡೋಣ. 2 ಸೆಕೆಂಡ್ ಹೋಗಿ ನಾರಾಯಣ ಬಂದರೆ ಮಾಡ್ತಾರೆ, ಮಾಡೋಣ. ಹಾಲ್ಗಡಲ ಕಡೆವಾಗ.
ಯಾವಾಗ ಬಂತು?